ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ರೀ.
ಇದು TATA HT ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಗಾಡಿ ಹಾಕಿದ್ದೆ ರೀ ನಿಮ್ಗೆ.
ಹೌದು.
2018 ಮಾಡಲ್ ರೀ, ಸೆಕೆಂಡ್ ಓನರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಕ್ಲಿಯರ್ ಅದಾವ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ರೀ. ಗಾಡಿ ರನ್ನಿಂಗ್ 1.58 ಆಗೈತೆ ರೀ.
ಗಾಡಿ ರನ್ನಿಂಗ್? Tyre condition?
Tyre condition ಚಲೋ ಅವ ರೀ, ಓಕೆ ಅದಾವೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಹಾಂ ರೀ, ಮೈಲೇಜ್ 20 ಕೊಡ್ತೈತೆ.
20 ಕೊಡುತ್ತಾ?
20 ಕೊಡ್ತೈತೆ, ಎವ್ರೇಜ್ ಐತ್ರಿ ಗಾಡಿ.
ಹ್ಞೂ, ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ. ಏನಿಲ್ಲ, ಗಾಡಿ ಪೂರ ಕ್ಲಿಯರ್ ಐತ್ರಿ. ರನ್ನಿಂಗು ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವು.
ಹ್ಞೂ.
ಸೆಕೆಂಡ್ ಓನರ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ, ಏನೂ ಕೇಸ್ ಇಲ್ಲ, ಏನಿಲ್ಲ.
ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಹಾಂ ರೀ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಈಗ ಅದು 18ಲಿಂದ 20 ಬರ್ತದೆ ರೀ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜಿನ್ ಪೂರ ಬೇಸ್ ಐತ್ರಿ, ಓಕೆ ಐತಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ತೊಟ್ಟಿ ಹಿಂದ್ಗಡೆ?
ಕ್ಲಿಯರ್ ಕೇಳವಲ್ದು ನಿಮ್ಮ ಮಾತು.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಬ್ಯಾಕ್ ಸೈಡು?
ಬ್ಯಾಕ್ ಪೂರ ಸೈಡ್ ಚಲೋ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಮಾಡಿಸಿಲ್ಲ ರೀ.
ಗಾಡಿ ಬರುತ್ತೆ ಲೊಕೇಶನ್?
ಲೊಕೇಶನು ನಮ್ಮದು ಕುಂದಗೋಳ ತಾಲೂಕು ರೀ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು 3.80 ರೀ.
3.80?
ಹಾಂ ರೀ.
2000 ಎಷ್ಟು ಮಾಡಲು?
2018 ರೀ.
18. ಓನರು?
ಓನರ್ ಸೆಕೆಂಡ್ ಓನರ್ ರೀ, ತೊಗೊಂಡಾರ ತರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ, ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ, ರನ್ನಿಂಗ್ ಇವೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
260 ಕೊಡ್ತೇವೆ ನೋಡಿರಿ.
ಎಷ್ಟು?
2,60,000.
2.60?
ಹಾಂ ರೀ.
ಫೈನಲು?
Final final.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ, ಓಕೆ ಓಕೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
Thank you.
ಹಾಂ ರೀ.